Chandan Shetty ಅವರ ಹೊಸ ಗುಡ್ ನ್ಯೂಸ್ ತಿಳಿದ್ರೆ ಪ್ರತಿಯೊಬ್ಬರಿಗೂ ಸಹ ಖುಷಿ ಆಗುತ್ತೆ. ಸೊ ಅದುವೇ Chandan Shetty ಅವರ ಹೊಸ ಸಿನಿಮಾ, ಸೂಪರ್ ಸಿನಿಮಾ ಬರ್ತಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ. ಈ ಒಂದು ಸಿನಿಮಾದಲ್ಲಿ ಸೂಪರ್ ಆಗಿ Chandan Shetty ಅವರು ಡ್ಯಾನ್ಸ್ ಅನ್ನ ಮಾಡಿದ್ದಾರೆ, ಜೊತೆಗೆ ಅದ್ಭುತವಾಗಿ ಹಾಡನ್ನು ಸಹ ಹಾಡಿದ್ದಾರೆ, ಜೊತೆಗೆ ಅದ್ಭುತವಾಗಿ ನಟನೆಯನ್ನು ಸಹ ಮಾಡಿದ್ದಾರೆ. ಡಿಫರೆಂಟ್ ಡಿಫರೆಂಟ್ ಕಾಸ್ಟ್ಯೂಮ್ ನಲ್ಲಿ, ಡಿಫರೆಂಟ್ ಡಿಫರೆಂಟ್ ಶೇಡ್ ನಲ್ಲಿಯೂ ಸಹ ಕಾಣಿಸಿಕೊಂಡಿದ್ದಾರೆ Chandan Shetty. Chandan Shetty ಅವರ ನಟನೆ ನೋಡ್ಬೇಕು ಅಂದ್ರೆ ಇದೇ ಒಂದು ಮುಂದಿನ Chandan Shetty ಅವರ ನಟನೆ ನೋಡ್ಬೇಕು ಅಂದ್ರೆ ಮುಂದಿನ ವಾರದ ತನಕ ಕಾಯಲೇಬೇಕು. ಯಾಕಂದ್ರೆ ಎರಡನೇ ವಾರದಲ್ಲಿ ಈಗ ಸೂಪರ್ ಆಗಿ ಸಿನಿಮಾ ರಿಲೀಸ್ ಆಗ್ತಿದೆ. 17ನೇ ತಾರೀಕು ರಾಜ್ಯಾದ್ಯಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಒಂದು ಸಿನಿಮಾ ಬರ್ತಿದೆ. ಇದರಲ್ಲಿ Chandan Shetty ಒಂದು ಲೀಡ್ ಪಾತ್ರವನ್ನ ಮಾಡಿದ್ದು ಪ್ರತಿಯೊಬ್ರು ಕೂಡ ಇಷ್ಟಪಡುವಂತಹ ಪಾತ್ರವನ್ನೇ ಮಾಡಿದ್ದಾರೆ. ಇವರ ಒಂದು ಪಾತ್ರಕ್ಕೆ ಒಳ್ಳೆ ಮೆಚ್ಚುಗೆ ಸಿಗೋದು ಗ್ಯಾರಂಟಿ. ಚಂದನ್ ಅವರಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಹೊರ ದೇಶದಲ್ಲಿಯೂ ಕೂಡ ಅಷ್ಟೇ ಇವರದ್ದಾದಂತಹ ಸಂಘಗಳು ಕೂಡ ಇದೆ. ಸಾಕಷ್ಟು ಕಾನ್ಸರ್ಟ್ ಗಳನ್ನ ಕೊಡಕ್ಕೋಸ್ಕರನೇ ಫಾರಿನ್ಗೆ ಹೋಗ್ತಾರೆ. ಸೊ ಆ ರೀತಿ ಅವರೆಲ್ಲರೂ ಕೂಡ ಸಿನಿಮಾವನ್ನ ನೋಡೋದು ಗ್ಯಾರಂಟಿ. ಫಾರಿನ್ ಅಲ್ಲಿಯೂ ಕೂಡ ಒಂದು ಸಿನಿಮಾಗಳು ಕೂಡ ರಿಲೀಸ್ ಆಗುತ್ತೆ. ದುಬೈನಲ್ಲಿ ಮುಂಚಿತವಾಗಿ ಅಂದ್ರೆ 14ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ದುಬೈ ಕನ್ನಡಿಗರಾಗಿರ್ಬೋದು, ಫಾರಿನರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ Chandan Shetty ಅವರಿಗೆ ಈ ರೀತಿಯ ಒಂದು ಸಪೋರ್ಟ್ ಅನ್ನ ಸಿಗ್ತಿರುವುದು. ಯಾಕೆಂದ್ರೆ ತಮ್ಮ ಒಂದು ಕಷ್ಟದ ದಿವಸ, ತಮ್ಮ ಒಂದು ಜೀವನದಲ್ಲಿ ಏನೆಲ್ಲ ಆಗಿದೆ ಅದನ್ನ ಕೂಡ ಅವರು ಈಗ ಅನುಭವಿಸಲೇಬೇಕಿದೆ. ಎಲ್ಲವೂ ಕೂಡ ಒಂದು ವಿಧಿಯ ಲಿಖಿತ. ಜೀವನದಲ್ಲಿ ಒಂದು ವಿಚ್ಛೇದನ ಅಂತ ಒಂದು ಪದ ಇದೆಯಲ್ಲ, ನಿಜಕ್ಕೂ ಕೂಡ ಕಷ್ಟದ ಕೆಲಸ, ಅದನ್ನ ಅರ್ಗಿಸಿಕೊಳ್ಳಲು ಕೂಡ ಕಷ್ಟ. ಅದನ್ನ ದಾಟಿ ಇದೀಗ Chandan Shetty ಬೇರೆ ಸಾಧನೆ ಮಾಡೋಕೆ ಮುಂದಾಗಿದ್ದಾರೆ. ಅದು ಸಿನಿಮಾ ವಿಚಾರವಾಗಿ ನೋಡೋಣ, ಅವರ ಒಂದು ಸಾಧನೆ ನಿಜವಾಗುತ್ತಾ, ಇವರ ಸಿನಿಮಾ ಹಿಟ್ಟಾಗುತ್ತಾ, ಸಿನಿಮಾ ಜನರು ನೋಡಿ ಇಷ್ಟಪಡ್ತಾರ, ಒಳ್ಳೊಳ್ಳೆ ಕಮೆಂಟ್ಸ್ ಗಳನ್ನ ಕೊಡ್ತಾರ, ಕಾದ್ ನೋಡ್ಬೇಕಿದೆ.